ಪ್ರಿಯಾಂಕಾ ಹೇಳಿದ್ರು, ನಮ್ಮ ಮನೆಗೆ ಹೋದ್ರೆ ನಮ್ಮ ಮನೆಯಲ್ಲಿ ನಮ್ಮ ಶ್ರೀಮತಿಯವರು ಬೈತಾರೆ ಅಂತ. ಹಾಗೆ ಎಲ್ಲರಿಗೂ ಬೈತಾರೆ. ಇಲ್ಲಿ ಆಗ್ತಾ ಇರುವಂತದ್ದು ಒಬ್ಬ ಹಿಂದುಳಿದ ವರ್ಗದ ಅಲ್ಲ ನಾಯಕ ಅವನು. ಅವ್ರನ್ನ ಸೇಫ್ ಮಾಡಿಲ್ಲ ಅಂದ್ರೆ ನಾಳೆ ಬೀದಿಗೆ ಬಂದ್ಬಿಡ್ತಾರೆ ಎಲ್ಲರೂ ಕೂಡ.
ಓಕೆ, ಮಾನ್ಯ ಮುಖ್ಯಮಂತ್ರಿಗಳು ಎಷ್ಟು ಹೊತ್ತಾಯ್ತು ಇದು?
ನೀವೇನು ಉತ್ತರ ಕೇಳಕ್ ತಯಾರಾಗಿಲ್ಲ ಅನ್ನೋ ಕಾಣಿಸುತ್ತೆ.
ಮಾನ್ಯ ಸಭಾಧ್ಯಕ್ಷರೇ, ಇದು ನಮ್ಮ ಜಿಲ್ಲೆಯಲ್ಲಿದ್ದಂತ ಒಬ್ಬ
ಸಿ ಯಾವ ರೂಲ್ ನಲ್ಲಿ ತಂದಿದ್ದೀರಿ ಇದನ್ನ? ಯಾವ ರೂಲ್ ನಲ್ಲಿ ತಂದಿದ್ದೀರಿ? ಎಲ್ರಿ ಹೇಳಿದಾರೇನ್ರಿ ರಾಜಣ್ಣ?
ನೋಡಿ,
ಪತ್ರಿಕೆಯಲ್ಲಿ ಬಂದಿರೋದು ರಾಜಣ್ಣ ಹೇಳಿದಾನೇನ್ರಿ?
ನೀವೇ ಪತ್ರಿಕೆನೆಲ್ಲ ಕೋಟ್ ಮಾಡಿದ್ರಲ್ಲ ಮೊನ್ನೆ. ಇದು ಇನ್ನಷ್ಟು ಜನಕ್ಕೆ ಅವಮಾನ ಆಗ್ತೈತೆ. ಈಗ ಪ್ರಿಯಾಂಕಾ ಹೇಳಿದ್ರು, ನಮ್ಮ ಮನೆಗೆ ಹೋದ್ರೆ ನಮ್ಮ ಮನೆಯಲ್ಲಿ ನಮ್ಮ ಶ್ರೀಮತಿಯವರು ಬೈತಾರೆ ಅಂತ. ಹಾಗೆ ಎಲ್ಲರಿಗೂ ಬೈತಾರೆ, ನಿಮ್ಮೊಬ್ಬ ಒಬ್ಬರದೇ ಅಲ್ಲ, ಎಲ್ಲರ ಮನೆಯಲ್ಲೂ ಡೌಟ್ ಶುರು ಆಗ್ತದೆ. ಅದಕ್ಕೆ ನಾವು ಮುಖ್ಯಮಂತ್ರಿಯಿಂದ, ಯಾಕಂದ್ರೆ ಇಲ್ಲಿ ಆಗ್ತಾ ಇರುವಂತದ್ದು ಒಬ್ಬ ಹಿಂದುಳಿದ ವರ್ಗದ ಅಲ್ಲ ನಾಯಕ ಅವನು, ಮುಖ್ಯಮಂತ್ರಿಗಳು ಹಿಂದುಳಿದ ವರ್ಗದವರು, ಅವ್ರನ್ನ ಸೇಫ್ ಮಾಡಿಲ್ಲ ಅಂದ್ರೆ ನಾಳೆ ಬೀದಿಗೆ ಬಂದ್ಬಿಡ್ತಾರೆ ಎಲ್ಲರೂ ಕೂಡ.
ಓಕೆ, ಮಾನ್ಯ ಮುಖ್ಯಮಂತ್ರಿಗಳು
ಪರಿಶಿಷ್ಟ ವರ್ಗ ಬೀದಿಗೆ ಬಂದ್ಬಿಡ್ತಾರೆ ಎಲ್ಲರೂ.
ಇವ್ರು ಉತ್ತರ ಕೇಳಕ್ ತಯಾರಾಗಿಲ್ಲ ಅವರು.
ಅದರಿಂದ ಮುಖ್ಯಮಂತ್ರಿಗೆ ನಾನು ವಿನಂತಿ ಮಾಡ್ತೀನಿ, ನ್ಯಾಯಾಂಗ ತನಿಖೆಗೆ ಆದೇಶ ಮಾಡಿ ಅಂತ ವಿನಂತಿ ಮಾಡ್ತೀನಿ.
ನೀವು ಉತ್ತರ ಕೇಳಕ್ಕೆ ಏನ್ ಮಾಡುದು? ಆಯ್ತು
ಅಲ್ಲ ಮಾನ್ಯ ಸಭಾಧ್ಯಕ್ಷರೇ,
ಏ ಯಾಕೆ
ಆಯ್ತು, ಆಯ್ತು,
ಇಲ್ಲ
ಕೂತ್ಕೊಳ್ರಿ ಸುರೇಶ್ ಗೌಡ.
ಉತ್ತರ ಕೊಡ್ತಾರೆ, ನೀವೇ
ಅಲ್ಲ
ಇದ್ನೇ ಅಲ್ಲರೇ,
ಮಾತಾಡ್ಕೊಂಡಿದ್ರೆ ಹೇಗೆ ಇದು? ಆಯ್ತು ನೋಡಿ, ಆ ರೀತಿ ಆಗ್ತದ?
ಏ ನೀವೇನು ಉತ್ತರ ಕೇಳಕ್ ತಯಾರಾಗಿಲ್ಲ ಅನ್ನೋ ಕಾಣಿಸುತ್ತೆ.
ಎಷ್ಟು ಹೊತ್ತಾಯ್ತು ಇದು?
ಮಾನ್ಯ ಸಭಾಧ್ಯಕ್ಷರೇ, ಇದು ನಮ್ಮ ಜಿಲ್ಲೆಯಲ್ಲಿದ್ದಂತ ಒಬ್ಬ
ಸಿ ಯಾವ ರೂಲ್ ನಲ್ಲಿ ತಂದಿದ್ದೀರಿ ಇದನ್ನ? ಯಾವ ರೂಲ್ ನಲ್ಲಿ ತಂದಿದ್ದೀರಿ?
ನಮ್ಮ ಜಿಲ್ಲೆಯವರು
ಸುಮ್ಮನೆ ಎದ್ ನಿಂತ್ಕೊಂಡ್ ಯಾರು ಏರ್ ಬೇಕಾದ್ರೂ ಮಾತಾಡ್ಬೋದಾ?
ಆಯ್ತು
ಅಜೆಂಡಾ ಪ್ರಕಾರ ಮುಖ್ಯಮಂತ್ರಿಗಳು ಉತ್ತರ ಕೊಡ್ಲಿ.
ಮಾನ್ಯ ಸಭಾಧ್ಯಕ್ಷರೇ, ನೋಡಿ, ಈ ತರ ಎಲ್ಲ ಅವಕಾಶ ಕೊಡಬೇಡಿ.
ನೀವು ಅದ ಬಿಟ್ಟು
ಆಯ್ತು, ನಾವ್ ಯಾಕೆ
ಅಲ್ಲ ದಿನೇಶ್
No no
ಕೊಟ್ಟಿದ್ದಾರೆ?
ಮುಖ್ಯಮಂತ್ರಿ ಉತ್ತರ ಕೊಡಕ್ ಅವಕಾಶ ಕೊಡ್ರಿ.
it is not correct.
ಉತ್ತರ ನಾವು ಕಂಟಿನ್ಯೂ ಮಾಡುವ.
ಮಾನ್ಯ
ಆಯ್ತು
ಈಗ ಮುಖ್ಯಮಂತ್ರಿ ಉತ್ತರ
ಸಭಾಧ್ಯಕ್ಷರೇ
ಸುರೇಶ್, ಮಾತಾಡೋದು ಸಾಕು.
ಕೊಡ್ಲಿ. ಈಗ
ಈಗ ನೀವು ವಿಚಾರ ಹೇಳಿದ್ದೀರಿ, ಇಲ್ಲಿ ಚರ್ಚೆಗೆ ತಗೊಳ್ಳಿಲ್ಲ. ಅವ್ರು ಮಾತಾಡಿದ್ದಾರೆ, ತಾವೆಲ್ಲ ಮಾತಾಡಿದ್ರೆ ಮಾನ್ಯ ಮುಖ್ಯ
ಮುಖ್ಯಮಂತ್ರಿಗೆ ಉತ್ತರ ಕೊಡಕ್ ಅವಕಾಶ,
ನೋಡಿ, ಮಾನ್ಯ ಸಭಾಧ್ಯಕ್ಷರೇ,
ಉತ್ತರ ಕೊಡ್ತಾರೆ.
ಉತ್ತರ ಕೊಡ್ತಾರ ದಯಮಾಡಿ.
ಉತ್ತರ ಕೇಳಿ ಈಗ. ಆಯ್ತಾ, ಉತ್ತರ ಕೇಳ್ಬಿಡಿ.
ಇಲ್ಲ ನಮ್ಮ ಜಿಲ್ಲೆಗೆ ಸಂಬಂಧಪಟ್ಟಿದ್ದು ನಾನು ಮಾತಾಡ್ಲೇಬೇಕಿದು.
ಅಲ್ಲ, ಯಾಕೆ ಒಂದೊಂದು ನಿಮಿಷ ಎಲ್ಲರಿಗೂ ಒಂದೊಂದು ನಿಮಿಷ ಮಾತಾಡಿ ಕೊಡ್ತಾರೆ.
ಇಲ್ಲ, ನಾವು ಒಂದ್ ನಿಮಿಷ ಅವಕಾಶ ಕೊಡಿ, ನೀವು ಒಂದ್ ನಿಮಿಷ ಅವಕಾಶ ಕೊಟ್ಟಿಲ್ಲ ಅಂದ್ರೆ. ಮಾನ್ಯ ಸಭಾಧ್ಯಕ್ಷರೇ, ನಿನ್ನೆ ನಡೆದಂತ ಘಟನೆ ಫಸ್ಟ್ ಯಾವ ಸಚಿವರು ನಿಮ್ಮ ಹತ್ರ ಕೇಳಿ, ಒಂದ್ ನಿಮಿಷ ಒಂದ್ ನಿಮಿಷ ಕೇಳಿ.
ಮತ್ತೆ ಅದನ್ನು ಸುನೀಲ್ ಅವರೆಲ್ಲ ಹೇಳಿದಾರಲ್ಲ.
ಈಗ ದಿನೇಶ್ ಗುಂಡೂರಾವ್ ಅವ್ರು ಹೇಳಿದ್ರು, ಯತ್ನಾಳ್ ಅವ್ರು ಎತ್ತಿದಕ್ಕೆ ರಾಜಣ್ಣವ್ರು ಉತ್ತರ ಕೊಟ್ರು ಅಂತ. ಯತ್ನಾಳ್ ಅವ್ರಿಗೆ ಹೇಳಕ್ ಮುಂಚೆ ಯತ್ನಾಳ್ ಒಂದ್ ಚೀಟಿ ಬಂತು ಆ ಕಡೆಯಿಂದ, ಯಾರೋ ಒಬ್ರು ಮಂತ್ರಿಗಳು, ದಯವಿಟ್ಟು ಅದನ್ನ ತನಿಖೆ ಮಾಡಿ. ಕಾಂಗ್ರೆಸ್ ಪಕ್ಷದಲ್ಲಿ ಏನಾಗ್ತಾ ಇದೆ, ಇದು ವೆರಿ ಸೀರಿಯಸ್ ಅಫೆನ್ಸ್.
ಓಕೆ, ಆಯ್ತು, ಮಾತಾಡ, ಅವ್ರು ಉತ್ತರ ಕೊಡ್ಲಿ.
ಯಾರು ಚೀಟಿ ಕೊಟ್ಟಿದ್ದು ಕೇಳಿ ಕೇಳಿ ಇದನ್ನ, ಇದು ಕೂಡ
ಎಲ್ಲರ ಅಭಿಪ್ರಾಯ ಅದೇ.
ಅವ್ರು ಏನ್ ಹೇಳ್ತಾರೆ
ತನಿಖೆ ಆಗ್ಬೇಕು. ಕಾಂಗ್ರೆಸ್ ಪಕ್ಷದಲ್ಲಿ ಏನ್ ನಡೀತಿದೆ ಅನ್ನೋದು ಗೊತ್ತಿಲ್ಲ. ಈ ತರ ಆಡಳಿತ ನಡೆದ್ರೆ ಒಬ್ಬ ಮಂತ್ರಿ ಮೇಲೆ ಕೇಳಿ, ದಿನೇಶ್ ಗುಂಡೂರಾವ್ ಸರ್, ಇದು ದಿನೇಶ್ ಗುಂಡೂರಾವ್ ಸರ್
ದಿನೇಶ್ ಅವ್ರು ಏನ್ ಹೇಳಿದ್ರು? ಅಲ್ಲಿಂದ ಚೀಟ ತನಿಖೆ.
ಕೇಳಿ ಒಂದ್ ನಿಮಿಷ. ಆ ಚೀಟಿ
ಓಕೆ,
ಇದ್ರಪ್ಪ, ನೀವೇ ಹೇಳಿದ್ದೀರಾ, ನೀವೇ ಹೇಳಿದ್ದೀರಾ.
ಕೊಟ್ಟವ್ರು ಯಾರು? ಯಾರು ಮುಖ್ಯಮಂತ್ರಿಗಳಿಗೆ ಆಪ್ತರಾಗಿದ್ದವರ, ಇಲ್ಲ ಯಾರು ವಿರೋಧ ನಡ ಮೇಲೆ ಇದ್ದಂತವ್ರು ಕೊಟ್ಟರು?
ಸೊ ಪ್ರತಿಯೊಂದು ಕೂಡ ಎನ್ಕ್ವೈರಿ ಆಗ್ಲಿ, ಪ್ರತಿಯೊಂದು ಕೂಡ ಚರ್ಚೆ ಆಗ್ಲಿ.
ಇವೆಲ್ಲವೂ ತನಿಖೆ ಆಗ್ಬೇಕು.
ಈಗ ಪ್ರತಿಯೊಬ್ಬ ಅವ್ರಿಗೆ ಅವಕಾಶ ಕೊಡ್ತೀರಾ, ಸಾಕು.
ನಾನು ಈ ಸಂದರ್ಭದಲ್ಲಿ ಇದು ನಮ್ಮ ಜಿಲ್ಲೆಗೆ ಸಂಬಂಧಪಟ್ಟಿರೋದ್ರಿಂದ ಸಿಬಿಐ ತನಿಖೆ ಒತ್ತಾಯ
ಸಿ ಎಂ ಅವ್ರು ಮಾತಾಡ್ಲಿ.
ಆಯ್ತು,
ಮಾಡ್ತೀನಿ.
ಈಗ
ನಲವತ್ತೆಂಟು ಜನಗಳು.
ಮುಖ್ಯಮಂತ್ರಿ ಉತ್ತರ ಕೊಡ್ತಾರೆ, ಕೇಳಿ ಸ್ವಲ್ಪ ಉತ್ತರ ಕೊಡೋದು ಕೇಳಿ ಅಂತ ಹೇಳಿ ಮಾತ್ರ ಅರ್ಥ ಉಂಟು ಇದಕ್ಕೆಲ್ಲ.
ಏ ಸುರೇಶ್ ಗೌಡ ಕೂತ್ಕೊಳ್ರಿ. ಎಲ್ಲ ಎಲ್ರು ಮಾತಾಡೋಂತ ವಿಚಾರ ಅಲ್ಲ ಇದು. ಸುನೀಲ್ ಕುಮಾರ್ ಏನೋ ರೈಸ್ ಮಾಡದ ಆಯ್ತು, ಎಲ್ರು ಮಾತಾಡ್ಬೇಕಾ ಇದನ್ನ? ಮಾನ್ಯ ಸಭಾಧ್ಯಕ್ಷರೇ, ಸುನೀಲ್ ಕುಮಾರ್ ಅವರು ಎತ್ತಿರ್ತಕ್ಕಂಥ ಪ್ರಶ್ನೆ, ನಾನು ಸದನದಲ್ಲಿ ಇರಲಿಲ್ಲ.
ನಾನು ನನ್ನ ಚೇಂಬರ್ನಲ್ಲಿ ಕೂತಿದ್ದೆ, ಆಗ ಚರ್ಚೆ ನಡೀತಾ ಇತ್ತು. ರಾಜಣ್ಣವರು ನಮ್ಮ ಮಂತ್ರಿಗಳು, ಪರಿಶಿಷ್ಟ ವರ್ಗದ ನಾಯಕರು ಅವರು. ಅವರು ರೈಸ್ ಮಾಡಿದ್ದಾರೆ, ಯಾರ ಹೆಸರನ್ನು ಕೂಡ ಹೇಳಿಲ್ಲ ಅವರು. ಆ ಕಡೆಯವರು ಇರ್ಬೋದು, ಈ ಕಡೆಯವರು ಇರ್ಬೋದು, ಯಾರ ಹೆಸರನ್ನು ಹೇಳಿಲ್ಲ ಅವರು. ಹನಿ ಟ್ರ್ಯಾಪ್ ಆಗಿದೆ ಅಂತ ಹೇಳಿದ್ದಾರೆ. ಅದಕ್ಕೆ ನಮ್ಮ ಗೃಹ ಸಚಿವರು ಉತ್ತರ ಕೊಟ್ಟಿದ್ದಾರೆ. ಈಗಾಗಲೇ ಗೃಹ ಸಚಿವರು ಸದನದಲ್ಲಿದ್ದರು, ಅವರು ಉತ್ತರ ಕೊಟ್ಟಿದ್ದಾರೆ. ಈ ಬಗ್ಗೆ ಉನ್ನತ ಮಟ್ಟದ ತನಿಖೆಯನ್ನ ಮಾಡಿಸ್ತೇವೆ ಅಂತ ಹೇಳಿದ್ದಾರೆ. ಇದರಲ್ಲಿ ಯಾರನ್ನು ರಕ್ಷಣೆ ಮಾಡ್ತಕ್ಕಂಥ ಪ್ರಶ್ನೆ ಆಗಲಿ ಅಥವಾ ಯಾರ್ದಾರು ಹಕ್ಕು ಚ್ಯುತಿ ಮಾಡ್ತಕ್ಕಂಥದ್ದಾಗಲಿ, ಯಾರಿಗೂ ರಕ್ಷಣೆ ಕೊಡದೇ ಇರ್ತಕ್ಕಂಥದ್ದಾಗಲಿ, ಆ ಕಡೆ ಎಮ್ ಎಲ್ ಎಗಳಿರ್ಬೋದು, ಈ ಕಡೆ ಎಮ್ ಎಲ್ ಎಗಳಿರ್ಬೋದು, ಜೆ ಡಿ ಎಸ್ನವ್ರು ಇರ್ಬೋದು, ಇಂಡಿಪೆಂಡೆನ್ಸ್ ಇರ್ಬೋದು, ಯಾರಿಗೂ ರಕ್ಷಣೆ ಕೊಡಬೇಕಾಗಿರ್ತಕ್ಕಂಥದ್ದು ಸರ್ಕಾರದ ಜವಾಬ್ದಾರಿ. ಅಷ್ಟೇ ಅಲ್ಲ, ನಾಗರಿಕರಿಗೂ ರಕ್ಷಣೆ ಕೊಡಬೇಕು. ಯಾರೇ ಕಾನೂನನ್ನ ಉಲ್ಲಂಘನೆ ಮಾಡಿದ್ರು ಕೂಡ ಅವರಿಗೆ ಶಿಕ್ಷೆ ಆಗಲೇಬೇಕು, ಕಾನೂನು ರೀತಿಯ ಕ್ರಮ ಆಗಲೇಬೇಕು. ಕಾನೂನು ರೀತಿಯ ಕ್ರಮ ತಗೊಳ್ಳಿಕ್ಕೆ ಪ್ರಯತ್ನವನ್ನು ಮಾಡ್ತೀವಿ, ನಂಬರ್ ಒನ್. ಈಗಾಗಲೇ ನಮ್ಮ ಡಾಕ್ಟರ್ ಪರಮೇಶ್ವರ್ ಅವರು ಉತ್ತರ ಕೊಟ್ಟಿದ್ದಾರೆ. ನಾವು ಇದು ರಾಜಣ್ಣವರು ದೂರು ಕೊಡಲಿ, ನಾವು ಅದಕ್ಕೆ ಉನ್ನತ ಮಟ್ಟದ ತನಿಖೆ ಮಾಡಿಸ್ತೀವಿ, ಉನ್ನತ ಮಟ್ಟದ ತನಿಖೆ ಮಾಡಿಸ್ತೀವಿ ಅಂತ ಉತ್ತರ ಕೊಟ್ಟ ಮೇಲೆ ಮತ್ತೆ ಇದು ಉದ್ಭವ ಆಗಬೇಕಾದಂಥ ಅಗತ್ಯ ಇಲ್ಲ. ಈ ಪ್ರಶ್ನೆ ಉದ್ಭವ ಆಗಬೇಕಾದಂಥ ಅಗತ್ಯ ಇಲ್ಲ. ಯಾರಿಗೂ ರಕ್ಷಣೆ ಮಾಡಲ್ಲ, ಯಾರಾದರೂ ಇರಲಿ, ನಮ್ಮ ಪಾರ್ಟಿಯವರಾರು ಇರಲಿ, ನಿಮ್ಮ ಪಾರ್ಟಿಯವರಾರು ಇರಲಿ, ಅಥವಾ ಇನ್ಯಾವ್ದಾದ್ರು ಪಾರ್ಟಿಯವರಾರು ಇರಲಿ, ಯಾರೇ ಮಾಡಿದ್ರು ತಪ್ಪೆ ತಪ್ಪೆ. ಸದನದ ಸದನದಲ್ಲಿ ಒಬ್ಬ ಸಚಿವ ಈ ಥರ ಹೇಳಿದಾಗ ಸುಮ್ಮನೆ ಇರೋಕ್ಕಾಗೋದಿಲ್ಲ. ನಾವು ನೂರಕ್ಕೆ ನೂರು ತನಿಖೆ ಮಾಡಿಸ್ತೇವೆ,
ನೀವು ಉನ್ನತ ಮಟ್ಟದ ತನಿಖೆ ಅಂತಂದ್ರೆ
ಎಲ್ಲಪ್ಪ ಯಾವ ಮಾತಾಡ ಮಾತಾಡ್ಲಿ, ಮಾತಾಡೋ ಮುಂಚೆ ನೀವು ಯಾವ
ಉನ್ನತ ಮಟ್ಟದ ತನಿಖೆ ಮಾಡಿಸ್ತೇವೆ.
ಸರ್, ಒಬ್ಬ ಪೊಲೀಸ್ ಸ್ಟೇಷನ್
ಮಾಡ್ತಾರೆ?
ನಾನು
ನಿಮ್ಮ
ಉತ್ತರ ಕೊಡ್ಲಿ ಅವರು,
ಏ ಕೂತ್ಕೊಳ್ರಿ, ಆಯ್ತಲ್ಲ.
ನಿಮ್ ನಿಮ್ ಸಹೋದ್ಯೋಗಿ ಬಗ್ಗೆ ಯಾರೊಬ್ರು P S I P S I ತನಿಖೆ ಮಾಡಕ್ಕಾಗತ್ತಾ?
ಉತ್ತರ ಕೊಡ್ಲಿ ಅವ್ರೆ, ಉತ್ತರ ಕೊಡ್ಲಿ. ಆಯ್ತು, ಉತ್ತರ ಕೊಡ್ಲಿ. ಈಗ
ಹೆಂಗಾಗತ್ತಾ ಪಿ ಎಸ್ ಐ? ಉನ್ನತ ಮಟ್ಟ ಅಂದ್ರೆ ಏನದು?
ಅಧ್ಯಕ್ಷರೇ, ಇದು
ಯಾವ್ದು ಹೇಳಿದ್ರ ಇಲ್ಲ ಅಲ್ಲ, ಉತ್ತರ ಕಂಪ್ಲೀಟ್ ಆಗ್ಲಿ.
ನಂಗೊಂಚೂರು ಎಕ್ಸ್ಪ್ಲೇನ್ ಮಾಡಿ, ಉನ್ನತ ಮಟ್ಟ ಅಂದ್ರೆ ಹೆಂಗೆ?
ಉತ್ತರ ಕಂಪ್ಲೀಟ್ ಆಗೋ ಮುಂಚೆ ಯಾಕೆ ಮಾತಾಡ್ತೀರಿ ನೀವು?
ಸಿಟಿಂಗ್ ಸಿಟಿಂಗ್
ಮಾತಾಡ್ಬೇಕಂದ್ರೆ ಮಾತಾಡ್ತೀರ, ಸಮಸ್ಯೆ ಪರಿಹಾರ ಸಿಗ್ಬೇಕಂದ್ರೆ ಮಾತಾಡ್ತೀರಾ?
ನೀವು ಇದನ್ನ ನಮ್ಮ ನಮ್ಮ ವಿರೋಧ ಪಕ್ಷದ ನಾಯಕರು ಹೇಳಿದಂತೆ ಜುಡಿಷಿಯರಿ ಎನ್ಕ್ವೈರಿ ಕೊಡಿ.
ಅಧ್ಯಕ್ಷರೇ,
ಉತ್ತರ ಆಯ್ತು, ಈಗ ಉತ್ತರ ಬರ್ಲಿ ಕಂಪ್ಲೀಟ್ ಆಗಿ.
ಇವತ್ತು ಜನ
ಜುಡಿಷಿಯರಿ ಎನ್ಕ್ವೈರಿ ಕೊಡಿ. ಉನ್ನತ ಮಟ್ಟ ತನಿಖೆ ಅಂದ್ರೆ ಏನ್ ಏನ್ ತನಿಖೆ ಉನ್ನತ ಮಟ್ಟದ್ದು?
ಈಗ ಅವ್ರ ಸಲಹೆ ಕೊಟ್ಟಿದ್ದಾರೆ, ಅವ್ರ
ಓಕೆ,
ಇವತ್ತು ಬರೇ ಇವತ್ತು
ಸಲಹೆ ಕೊಟ್ಟ ತಕ್ಷಣ
ಎತ್ತ ಈಗ
ಜನಪ್ರತಿನಿಧಿಗಳು ಇವತ್ತು ಕೆಲಸ ಮಾಡ್ಲಿಕ್ಕೆ ಆಗ್ತಾ ಇಲ್ಲ.
ಎತ್ತೀತು ಅಂತ ತಕ್ಷಣ ಕೊಟಕಟ್ಟಕ ಕೊಟಕಟ್ಟಿ ಅಂತ ಹೇಳಕ್ಕಾಗಲ್ಲ.
ಇದು ಸಿಟ್ಟಿಂಗ್ ಜಡ್ಜ್ ಅಥವಾ ಸಿಬಿಐ ಕೊಡ್ಬೇಕು.
ಎತ್ತು ಕರು ಆಗ್ತದ ಇಲ್ವೋ ಅಂತ ನೋಡಬೇಕು. ಈಗ ನಾನು ನೋಡಿ, ನಾವು ತನಿಖೆ ಮಾಡಲ್ಲ ಅಂತ ಹೇಳಿದ್ರೆ I can understand.
ನೀವು ಮಾತಾಡ್ಬೇ ಅಲ್ಲಿ.
ಈಗಾಗಲೇ ನಾನು ಇವ್ರ ಜೊತೆನಲ್ಲಿ ಮಾತಾಡಿ, ಪರಮೇಶ್ವರ್ ಜೊತೆಯಲ್ಲಿ ಮತ್ತೆ ಸೀನಿಯರ್ ಮಿನಿಸ್ಟರ್ಗಳ ಜೊತೆ ಮಾತಾಡಿ, ಎಲ್ಲರಿಗೂ ರಕ್ಷಣೆ ಕೊಡ್ತಕ್ಕಂಥ ಜವಾಬ್ದಾರಿ ನಮ್ದು. BJP ಇರ್ಲಿ, ಕಾಂಗ್ರೆಸ್ನವ್ರು ಇರ್ಲಿ, ಅಥವಾ ಜೆ ಡಿ ಎಸ್ನವ್ರು ಇರ್ಲಿ, ಮಿನಿಸ್ಟರ್ಗಳಿರ್ಲಿ, ಬೇರೆ ಬರೀ ಶಾಸಕ ಅಷ್ಟೇ ಆಗಿರ್ಲಿ, ಎಲ್ರಿಗೂ ರಕ್ಷಣೆ ಕೊಡಬೇಕಾಗಿರ್ತಕ್ಕಂಥ ಜವಾಬ್ದಾರಿ ನಮ್ದು. ಅದಕ್ಕೋಸ್ಕರ ರಕ್ಷಣೆ ಕೊಡ್ತೀವಿ, ನಂಬರ್ ಒನ್.
ರಕ್ಷಣೆ ಕೊಟ್ಟರೆ ಈಗ ಆಗ್ತದೆ.
ನಂಬರ್ ಟೂ, ಯಾರ ಹೆಸರು ಹೇಳದೆ ಹೇಳಿಲ್ಲ, ಹೇಳಿದ್ರೆ ಕ್ರಮ ತಗೋಬಹುದಾಗಿತ್ತು, ಅವರಿಂತ ಹೆಸರು ತಗ ಹೇಳಿಲ್ಲ. ಅದರಿಂದ ಮಾನ್ಯ ಅಧ್ಯಕ್ಷರೇ, ಇದು ನಾವು ಉನ್ನತ ಮಟ್ಟದ ಸಮಿತಿ ಮಾಡ್ತೀವಿ. ನಾನು ಡಾಕ್ಟರ್ ಪರಮೇಶ್ವರ್ ಅವ್ರ ಜೊತೆ ಮಾತಾಡಿ,
ಕಂಪ್ಲೇಂಟ್ ಕೊಟ್ಟಿದ್ದಾರಾ ಮಾನ್ಯ ಮಂತ್ರಿಗಳು?
ಅದ್ ಒಂದೇ ನಿಮಿಷ ಅಣ್ಣ,
ಹೋಮ್ ಮಿನಿಸ್ಟರ್ ಕಂಪ್ಲೇಂಟ್ ಕೊಟ್ಟಿದ್ದಾರಾ?
ಆಯ್ತು.
ನಿನ್ನೆ ಕೊಡ್ತೀನಿ ಅಂತ ಹೇಳಿದ್ರು. ಇವತ್ತು ಬೆಳಗ್ಗೆ
ನಿನ್ನೆ ಉತ್ತರ
ಒಂದೇ ಒಂದೇ
ಹನ್ನೆರಡು
ಕೊಟ್ಟಿರಲ್ಲ ನೀವು.
ಕೂತ್ಕೊಳ್ಳಿ, ಒಂದೇ ನಿಮಿಷ.
ಗಂಟೆ ಆಗಿದೆ, ಈಗ ಹದಿಮೂರು ಗಂಟೆ ಏನಾಗಿದೆ ಹೇಳಿ?
ಇಲ್ಲ ನೀವು ಏನು ಏನು ಅಂತ ಗೊತ್ತಿಲ್ಲ, ಬಂದ ತಕ್ಷಣ ಎದ್ದು ನಿಂತ್ಕೊಂಡ್ಬಿಟ್ರಿ.
ಎಫ್ I R ಆಗಿದೆಯಾ? ಎಫ್ I R ಆಗಿದೆ?
ಏನು
ಇದು
ಏ,
ಏನು ಅಂತ ಗೊತ್ತಿಲ್ಲ,
ಗೌರವದಂತ ವಿಚಾರ ಅಲ್ಲ.
ಅವರು is also senior member.
ಬಂದ ತಕ್ಷಣ ಎಂದ ತಕ್ಷಣ ಜ್ಞಾನೇಂದ್ರ ಒಂದೇ ನಿಮಿಷ.
ಎಲ್ಲ ಇಂಟೆಲಿಜೆನ್ಸ್ ಮಾಹಿತಿ ಇದೆ ಅಶೋಕ್ ಅವ್ರು, ಎಲ್ಲ ಗೊತ್ತಿದೆ ಅವ್ರಿಗೆ, ಏನೇನ್ ನಡೆದಿದೆ ಅಂತ ಕೂಡ ಗೊತ್ತಾಗಿರ್ತದೆ.
ಇಲ್ಲ, ಈಗ ಮುಖ್ಯಮಂತ್ರಿಗಳು ಅಲ್ಲ ಮುಖ್ಯಮಂತ್ರಿಗಳು ಉನ್ನತ ಮಟ್ಟದ ತನಿಖೆಯನ್ನ ಕೊಡ್ತೀನಿ ಅಂತ ಹೇಳಿದ್ದಾರೆ.
ಹೌದು,
ನಮಗೆ ಬೇಕಾಗಿರುವಂತದ್ದು ಉನ್ನತ ಮಟ್ಟದ ಅಂತ ಹೇಳಿದ್ರೆ ಅಲ್ಲ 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 ಅಲ್ಲಲ್ಲ ಅಲ್ಲ ನಾನ್ ಮಾತಾಡಕ್ಕಾದ್ರೂ ಬಿಡಿ, ನಾನ್ ಮಾತಾಡಕ್ಕಾದ್ರೂ ಬಿಡಿ ದಯವಿಟ್ಟು.
ಅದು ನಿಮ್ಮ ಸಲಹೆ ಸಲಹೆ ಕೊಟ್ಟಿದ್ದೀರಿ, ಅವ್ರು ಹೇಳಿದ್ರಲ್ಲ. ಅಲ್ಲ ಅಲ್ಲ ಕೆಲವೊಂದು
ಇಲ್ಲಿ ಉನ್ನತ ಮಟ್ಟ ಅಂತ ಹೇಳಿದ್ರೆ ಇಲ್ಲಿ ಜಡ್ಜ್ಗಳ ಇನ್ವಾಲ್ವ್ಮೆಂಟ್ ಇದೆ ಸರ್.
ಎಲ್ರಿ ಹೇಳಿದಾರೇನ್ರಿ ರಾಜಣ್ಣ?
ನೋಡಿ,
ಪತ್ರಿಕೆಯಲ್ಲಿ ಬಂದಿರೋದು ರಾಜಣ್ಣ ಹೇಳಿದಾನೇನ್ರಿ?
ನೀವೇ ಪತ್ರಿಕೆನೆಲ್ಲ ಕೋಟ್ ಮಾಡಿದ್ರಲ್ಲ ಮೊನ್ನೆ, ನೀವೇ
ನಂಬಿಕೆ ಅಲ್ವಾ ನಿಮ್ಗೆ?
ಸುಮ್ಮನೆ ರಾಜ,
ನಲವತ್ತೆಂಟು ಜನರ ಮೇಲಿದೆ ಅಂತ
ಪತ್ರಿಕೆ ಕೋಟ್ ಮಾಡಿದ್ದು.
ನಿನ್ನೆ ರಾಜಣ್ಣ ಏನ್ ಹೇಳಿದಾರೆ ಅಂದ್ರೆ,
ಹೇಳಿದ್ದಾರೆ.
ಪತ್ರಿಕೆಯಲ್ಲಿ ನಮ್ಗೆ ಶಬಾಷ್ಗಿರಿ ಕೊಟ್ಟಿದ್ದಾರೆ,
ಆ ಕಡೆಯವರು ಈ ಕಡೆಯವರು
ಆಯ್ತು,
ಆ ಪತ್ರಿಕೆ ಶಬಾಷ್ಗಿರಿ ಕೊಟ್ಟಿದ್ದಾರೆ.
ಇದ್ದಾರೆ, ಅಧಿಕಾರಿಗಳಿದ್ದಾರೆ, ಕೇಂದ್ರದವರು ಕೇಂದ್ರದವರು ಇದ್ದಾರೆ ಅಂತ ಹೇಳಿದ್ದಾರೆ.
ಅದಕ್ಕೆ ಅಪ್ಪ ಯಾರು ಇರ್ಲಿ ರೀ, ಯಾರಾದ್ರೂ ಇರ್ಲಿ, ಈ
ಕೇಂದ್ರ
ಪಿ ಎಸ್ I enquiry ಮಾಡಕ್ಕಾಗುತ್ತಾ ಇದನ್ನ?
ಕಡೆಯವರಾರು ಇರ್ಲಿ, ಆ ಕಡೆಯವರಾರು ಇರ್ಲಿ,
ನಲವತ್ತೆಂಟು ಜನರ ಮೇಲಿದೆ ಅಂತ ಹೇಳಿದ್ದಾರೆ, ರೆಕಾರ್ಡ್ ಆಗಿದೆ.
ಇದನ್ನ ಪಿ ಎಸ್ I enquiry ಮಾಡಕ್ಕಾಗುತ್ತಾ ಸರ್?
ಎನ್ಕ್ವೈರಿ ಏನಂತ ಆಗ್ಬೇಕಲ್ಲ sir.
ಇದನ್ನ ಪಿ ಎಸ್ I enquiry ಮಾಡಕ್ಕಾಗುತ್ತಾ
ಕೇಂದ್ರದವ್ರು ಇದ್ದಾರೆ ಅಂತ ಹೇಳಿದ್ದಾರೆ. ಕೇಂದ್ರದ
ಆಯ್ತು.
ಸರ್?
ಸಚಿವರಿದ್ದಾರ, ಕೇಂದ್ರದ ಕಾಂಗ್ರೆಸ್ ನಾಯಕರಿದ್ದಾರ, ಯಾರಿದ್ದಾರೆ?
ತನಿಖೆ
ನೀವು
ಈಗ ಇವ್ರ
ಆಗ್ಬೇಕಲ್ವೇನ್ರಿ?
ಯಾರನ್ನು ರಕ್ಷಣೆ ಮಾಡಲ್ಲ ಅಂತ ಅಂದ್ಮೇಲೆ ಜುಡಿಷಿಯರಿ ಎನ್ಕ್ವೈರಿ
ಏ, ತನಿಖೆ ಆಗದೆ ಹೆಂಗ್ ಗೊತ್ತಾಗ್ತದ್ರಿ ಯಾರಿದ್ದಾರೆ ಅಂತ?
ಅದಕ್ಕೆ ಇಲ್ಲಿ
ಮಾಡ್ಲಿಕ್ಕೆ ಏನ್ ಸಮಸ್ಯೆ ನಿಮಗೆ?
ಆಯ್ತು, ಗ್ಲಾಸ್
ಇಲ್ಲಿ ಇಲ್ಲಿ ಕೇಂದ್ರದ ನಾಯಕರು, ನ್ಯಾಯಾಧೀಶರು, ಮಂತ್ರಿಗಳು ಎಲ್ಲ ಇರೋದ್ರಿಂದ ಇದನ್ನ judge sitting high court judge ಮುಖಾಂತರ ಮಾಡಿ, ಸಿಟ್ಟಿಂಗ್ ಜಡ್ಜ್ ಹೈಕೋರ್ಟ್ ಮುಖಾಂತರ ಮಾಡಿ.
ಹೋಮ್ ಮಿನಿಸ್ಟರ್ ಏನ್ ಮಾತಾಡ್ತಾರೆ ನೋಡುವ. ಸರ್, ನಮ್ಗೆ ನಮ್ಗೆ.